ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ತೃತೀಯ ಬಿ ಎ ರಾಜ್ಯಶಾಸ್ತ್ರ ಸಾರ್ವಜನಿಕ ಆಡಳಿತ ಕೋರ್ಸ್ ನಾಲ್ಕರಲ್ಲಿ ಅಭ್ಯಾಸವನ್ನು ಆರಂಭಿಸ್ತಾ ಮೊದಲಿಗೆ ಬ್ಲಾಕ್ ಒಂದರಲ್ಲಿ ಬಂದಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡು ನಂತರ ವಿವರಣೆಯನ್ನು ತಿಳ್ಕೊಳ್ಳುವ. ಬ್ಲಾಕ್ ಒಂದರಲ್ಲಿ ನಾವು ಓದ್ಕೊಳ್ಬೇಕಾಗಿರುವಂತಹ ಪ್ರಶ್ನೆ ಸಾರ್ವಜನಿಕ ಆಡಳಿತದ ಅರ್ಥ, ವ್ಯಾಖ್ಯೆ, ಸ್ವರೂಪ, ವ್ಯಾಪ್ತಿ ತುಂಬಾ ಮುಖ್ಯವಾಗಿರುವಂಥದ್ದು. ಇನ್ನು ಸಾರ್ವಜನಿಕ ಆಡಳಿತ ವಿಜ್ಞಾನವೇ ಅಥವಾ ಕಲೆ ಎನ್ನುವಂಥದ್ದು ಐದು ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಘಟಕ ಎರಡರಲ್ಲಿ ಸಾರ್ವಜನಿಕ ಆಡಳಿತದ ಪ್ರಾಮುಖ್ಯತೆ ಅಥವಾ ಮಹತ್ವ ಹತ್ತು ಅಂಕಕ್ಕೆ ಬಂದಿದೆ. ಸಂಘಟನೆಯ ತತ್ವ ಹದಿನೈದು ಅಂಕಕ್ಕೆ ಕೇಳಿರುವಂಥ ಪ್ರಶ್ನೆ, ಸಂಘಟನೆಯ ತತ್ವ. ಆಮೇಲೆ ಘಟಕ ನಾಲ್ಕರಲ್ಲಿ ವಿಕೇಂದ್ರೀಕರಣದ ಗುಣಗಳು ಮತ್ತು ಅವಗುಣಗಳು ಐದು ಅಂಕಕ್ಕೆ ಕೇಳಿದ್ದಾರೆ. ಆಮೇಲೆ ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ, ವೈಜ್ಞಾನಿಕ ನಿರ್ವಹಣಾ ಸಿದ್ಧಾಂತ ಐದು ಅಂಕಕ್ಕೆ ಬಂದಿದೆ. ಹಾಗೆ ಘಟಕ ಆರರಲ್ಲಿ ಮುಖ್ಯ ಕಾರ್ಯನಿರ್ವಾಹಕ ಮುಖ್ಯ ಕಾರ್ಯನಿರ್ವಾಹಕ ಪ್ರಕಾರಗಳು, ವಿಧಗಳು, ಪಾತ್ರಗಳು ಮತ್ತು ಕಾರ್ಯಗಳು ಹದಿನೈದು ಅಂಕಕ್ಕೆ ಕೇಳುವಂತಹ ಪ್ರಶ್ನೆ. ಮತ್ತು ಆರಂಭದಿಂದ ನಾವು ಅಭ್ಯಾಸವನ್ನು ಮಾಡ್ತಾ ಇರೋದ್ರಿಂದ ಮೊದಲಿಗೆ ಸಾರ್ವಜನಿಕ ಆಡಳಿತದ ಅರ್ಥ ಮತ್ತು ವ್ಯಾಖ್ಯೆಗಳನ್ನು ತಿಳ್ಕೊಳ್ಳುವ. ಈ ಸಾರ್ವಜನಿಕ ಆಡಳಿತದಲ್ಲಿ ಅಸೈನ್ಮೆಂಟ್ ಪ್ರಶ್ನೆಗಳು, ಅವರು ಕೊಟ್ಟಿರುವಂಥ ಪ್ರಶ್ನೆಗಳನ್ನು ಕಳಿಸ್ಕೊಡಿ ಸ್ನೇಹಿತರೆ. ಅದರ ಒಂದು ಮೆಸೇಜ್ ನೀವು ಕಮೆಂಟ್ ಮೂಲಕ ಅದನ್ನು ತಿಳಿಸಿ, ಸಾರ್ವಜನಿಕ ಆಡಳಿತದಲ್ಲಿ ಯಾವುದನ್ನು ಅಸೈನ್ಮೆಂಟ್ ಪ್ರಶ್ನೆಯನ್ನು ಕೊಟ್ಟಿದ್ದಾರೆ ಅಂತ. ಆ ಪ್ರಶ್ನೆಗಳನ್ನು ಮೊದಲು ನಿಮಗೆ ನಾನು ವಿವರಿಸ್ತೇನೆ. ಯಾಕಂದರೆ ನೀವು ಅಸೈನ್ಮೆಂಟ್ ಮೊದಲಿಗೆ ಬರೆದು ಕೊಡಬೇಕಾಗಿರೋದ್ರಿಂದ ಅದನ್ನು ಮೊದಲು ನಿಮಗೆ ತಿಳಿಸಿದರೆ ನಿಮಗೂ ಕೂಡ ಒಂದು ಅನುಕೂಲ ಆಗ್ತದೆ. ಹಾಗೆಯೇ ಹತ್ತು ಪುಟಗಳಷ್ಟು ನಿಮಗೆ ಅಸೈನ್ಮೆಂಟ್ ಬರೀಲಿಕ್ಕೂ ಕೂಡ ಸಹಾಯ ಆಗ್ತದೆ. ಅದರಿಂದ ಯಾವ ಪ್ರಶ್ನೆಗಳನ್ನು ಅಸೈನ್ಮೆಂಟಿಗೆ ಕೊಟ್ಟಿದ್ದಾರೆ ಎನ್ನುವಂಥದ್ದನ್ನು ಕಮೆಂಟ್ ಮೂಲಕ ತಿಳಿಸಿ ಸಾರ್ವಜನಿಕ ಆಡಳಿತದಿಂದ. ಇನ್ನು ಮೊದಲು ಸಾರ್ವಜನಿಕ ಆಡಳಿತದ ಅರ್ಥವನ್ನು ಬರೆಯಬೇಕಾಗ್ತದೆ. ಏನು ಸಾರ್ವಜನಿಕ ಆಡಳಿತ ಅಂತ ಹೇಳಿದರೆ, ಸಾರ್ವಜನಿಕ ಆಡಳಿತ ಅಂತ ಹೇಳಿದರೆ ಅದು ವಿಶಾಲವಾದ ಅರ್ಥವನ್ನು ಕೊಡ್ತದೆ ಅಂತ ಹೇಳ್ತಾ ಇದ್ದಾರೆ. ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಒಂದು ವ್ಯವಸ್ಥೆ ಮಾಡುವಂಥದ್ದು, ಒಂದು ನಿರ್ವಹಣೆ ಮಾಡುವಂಥದ್ದು, ಒಂದು ಆಡಳಿತ ಎನ್ನುವಂಥದ್ದು ಎಲ್ಲ ಒಂದು ಕೆಲಸಗಳನ್ನು ವ್ಯವಸ್ಥೆ ಮಾಡಿ ಮಾಡುವಂಥದ್ದು, ನಿರ್ವಹಿಸುವಂಥದ್ದು ಮತ್ತು ವ್ಯವಸ್ಥೆ ಮಾಡುವಂಥದ್ದನ್ನು ಆಡಳಿತ ಅಂತ ಹೇಳುವಂಥದ್ದು. ಇಂತಹ ಆಡಳಿತವನ್ನು ಸಾರ್ವಜನಿಕ ವಲಯದಲ್ಲಿ ಅಥವಾ ಖಾಸಗಿ ವಲಯದಲ್ಲಿ, ನಾಗರಿಕ ಸೇವೆಯಲ್ಲಿ, ರಕ್ಷಣಾ ಸೇವೆಯಲ್ಲಿ ದೊಡ್ಡ ಪ್ರಮಾಣ ಅಥವಾ ಸಣ್ಣ ಪ್ರಮಾಣದ ಕಾರ್ಯಗಳಲ್ಲಿ ಈ ಸಾಮೂಹಿಕ ಪ್ರಯತ್ನವನ್ನು ಕಾಣಬಹುದಾಗಿದೆ. ಆದ್ದರಿಂದ ಮಾನವನ ಸಾಮೂಹಿಕ ಕಾರ್ಯಚಟುವಟಿಕೆಗಳ ನಿರ್ವಹಣೆ ಆಡಳಿತ ಎಂದಾಗುತ್ತದೆ. ಅಂದರೆ ಕೇವಲ ಸಾಮೂಹಿಕ ಕಾರ್ಯಚಟುವಟಿಕೆಯು ಆಡಳಿತ ಎನ್ನಿಸಿಕೊಳ್ಳಲು ಮಾನವರ ಮತ್ತು ಸಾಮಗ್ರಿಗಳ ಕಾರ್ಯಚಟುವಟಿಕೆಗಳನ್ನು ಮಾತ್ರ ಆಡಳಿತ ಅಂತ ಹೇಳ್ಬೋದು. ಇಲ್ಲಿ ನಾವು ವ್ಯಾಖ್ಯೆಗಳನ್ನು ನೋಡಬೇಕಾದ್ರೆ ರಾಜ್ಯಶಾಸ್ತ್ರಜ್ಞರು ಬೇರೆ ಬೇರೆ ವ್ಯಾಖ್ಯೆಗಳನ್ನು ನಮಗೆ ಇಲ್ಲಿ ಕೊಡ್ತಾರೆ. ಆ ಒಂದು ವ್ಯಾಖ್ಯೆಗಳನ್ನು ನಾವು ನೋಡಿದರೆ ಇಲ್ಲಿ ಪಿಫನರ್ ಪಿಫನರ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂತ ಹೇಳಿದರೆ ನಿರೀಕ್ಷಿಸಿದ ಉದ್ದೇಶವನ್ನು ಈಡೇರಿಸಿಕೊಳ್ಳಲು ನಿರೀಕ್ಷಿಸಿದ ಉದ್ದೇಶವನ್ನು ಈಡೇರಿಸಿಕೊಳ್ಳಲು ದೊರೆಯುವ ಮಾನವರ ಮತ್ತು ಸಾಮಗ್ರಿಗಳ ವ್ಯವಸ್ಥೆ ಮಾನವರ ಮತ್ತು ಸಾಮಗ್ರಿಗಳ ವ್ಯವಸ್ಥೆ ಮತ್ತು ನಿರ್ದೇಶನವೇ ಆಡಳಿತ. ಫಿಫ್ನರ್ ಅವರ ಪ್ರಕಾರ ಸಾರ್ವಜನಿಕ ಆಡಳಿತ ಅಂತ ಹೇಳಿದರೆ ನಿರೀಕ್ಷಿಸಿದ ಉದ್ದೇಶವನ್ನು ಈಡೇರಿಸಿಕೊಳ್ಳಲು ದೊರೆಯುವ ಮಾನವರ ಮತ್ತು ಸಾಮಗ್ರಿಗಳ ವ್ಯವಸ್ಥೆ ಮತ್ತು ನಿರ್ದೇಶನವೇ ಆಡಳಿತವಾಗಿದೆ. ಇದು ಒಂದು ವ್ಯಾಖ್ಯೆ ಆಯಿತು. ಎರಡು ವ್ಯಾಖ್ಯೆಗಳನ್ನು ನಾವು ಕಲಿಬೇಕಾಗ್ತದೆ. ಎಲ್ ಡಿ ವೈಟ್ ಅವರ ಪ್ರಕಾರ, ಎಲ್ ಡಿ ವೈಟ್ ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಉದ್ದೇಶಿತ ಗುರಿ ಸಾಧನೆಗಾಗಿ ಉದ್ದೇಶಿತ ಗುರಿ ಸಾಧನೆಗಾಗಿ ವ್ಯಕ್ತಿ ಸಂಘಟಿಸುವ ವ್ಯಕ್ತಿ ಸಂಘಟಿಸುವ, ನಿರ್ದೇಶಿಸುವ, ಸಮನ್ವಯಗೊಳಿಸುವ ಮತ್ತು ನಿಯಂತ್ರಿಸುವ ನಿಯಂತ್ರಿಸುವುದೇ ಆಡಳಿತವಾಗಿರ್ತದೆ, ಎಲ್ ಡಿ ವೈಟ್ ಅವರ ಪ್ರಕಾರ. ಇನ್ನು ನಾವು ಸಾರ್ವಜನಿಕ ಆಡಳಿತದಲ್ಲಿ ಓದ್ಕೊಳ್ಬೇಕಾಗಿರುವಂಥದ್ದು ಸಾರ್ವಜನಿಕ ಆಡಳಿತದ ಸ್ವರೂಪ. ಏನಿದೆ ಸಾರ್ವಜನಿಕ ಆಡಳಿತದ ಸ್ವರೂಪ ಅಂತ ಬಂದಾಗ, ಪ್ರೊಫೆಸರ್ ಎಲ್ ಡಿ ವೈಟರವರ ಪ್ರಕಾರ ಸಾರ್ವಜನಿಕ ಆಡಳಿತದ ಸ್ವರೂಪ ಎನ್ನುವಂಥದ್ದು ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆಗಳನ್ನು ಒಳಗೊಂಡಿರುವುದೇ ಸಾರ್ವಜನಿಕ ಆಡಳಿತ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಅವರೇನು ಹೇಳ್ತಾ ಇದ್ದಾರೆ ಅಂದರೆ, ಸಾರ್ವಜನಿಕ ಆಡಳಿತ ಎನ್ನುವಂಥದ್ದು ಸಾರ್ವಜನಿಕರ ಒಂದು ಎಲ್ಲ ಒಂದು ನೀತಿಯನ್ನು ಕಾರ್ಯರೂಪಕ್ಕೆ ತರಲಿಕ್ಕೆ ಅಗತ್ಯವಾದ ಎಲ್ಲ ಕಾರ್ಯಾಚರಣೆಯನ್ನು ಒಳಗೊಂಡಿರುವಂಥದ್ದೇ ಸಾರ್ವಜನಿಕ ಆಡಳಿತ ಅಂತ ಹೇಳ್ತಾ ಇದ್ದಾರೆ. ಇನ್ನು ಇಲ್ಲಿ ಒಂದು ಉದಾಹರಣೆಯನ್ನು ಹೇಳುವುದಾದರೆ, ಒಂದು ಪತ್ರವನ್ನು ಸಂಬಂಧಪಟ್ಟವರಿಗೆ ತಲುಪಿಸುವುದು, ಸಾರ್ವಜನಿಕ ಭೂಮಿಯನ್ನು ಮಾರಾಟ ಮಾಡುವುದು, ಒಂದು ಒಪ್ಪಂದಕ್ಕೆ ಮಧ್ಯಂತರ ವಹಿಸುವುದು, ಆಕಸ್ಮಿಕವಾಗಿ ತೊಂದರೆಗಳಾದಾಗ ಕೆಲಸಗಾರರಿಗೆ ನೀಡುವಂತಹ ಪರಿಹಾರ, ಪಾರ್ಕಿನಲ್ಲಿ ಬಿದ್ದಿರುವ ಕಾಗದದ ಚೂರುಗಳನ್ನು ಆರಿಸ್ ಆರಿಸುವ, ಆಮೇಲೆ ಪ್ಲುಟೋನಿಯಂ ತಯಾರಿಸುವುದು ಮುಂತಾದವು. ಈ ರೀತಿಯ ಒಂದು ಫಿಶರ್ನರ್ ಎಂಬುವವರು ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ನಡೆಸುವ ಸಾಮೂಹಿಕ ಪ್ರಯತ್ನಗಳನ್ನು ಸಂಯೋಜಿಸಗೊಳಿಸುವುದು ಸಾರ್ವಜನಿಕ ಆಡಳಿತ ಅಂತ ಹೇಳಿ ಫಿಶ್ನರ್ ಅವರು ಹೇಳಿದ್ದಾರೆ. ಫಿಶ್ನರ್ ಅವರು ಆ ರೀತಿಯಾಗಿ ಹೇಳಿದ್ದಾರೆ. ಇನ್ನು ನಾವು ಸಾರ್ವಜನಿಕ ಆಡಳಿತ ಇಲ್ಲಿ ಅನೇಕ ವ್ಯಾಖ್ಯೆಗಳನ್ನು ಕೂಡ ಇಲ್ಲಿರುವಂಥದ್ದು ಕಾಣ್ಬೋದು. ಸಾರ್ವಜನಿಕ ಆಡಳಿತದ ಸ್ವರೂಪವನ್ನು ವಿವರಿಸಲು ಸಮಾಜ ಶಾಸ್ತ್ರಜ್ಞರು, ಕ್ಷೇತ್ರದ ರಾಜ್ಯ ಶಾಸ್ತ್ರಜ್ಞರು ಹಲವಾರು ವ್ಯಾಖ್ಯೆಗಳನ್ನು ನೀಡಿರುವಂಥದ್ದು ನಾವು ಇಲ್ಲಿ ಕೂಡ ಓದ್ಕೊಳ್ಬೋದು. ಅಥವಾ ಇಲ್ಲಿ ಅವರು ಕೊಟ್ಟಿರುವಂಥ ವ್ಯಾಖ್ಯೆಗಳು, ಇಲ್ಲಿ ಕೊಟ್ಟಿರುವಂಥ ವ್ಯಾಖ್ಯೆಗಳನ್ನು ಕೂಡ ತಿಳ್ಕೊಳ್ಬೋದು. ಇಲ್ಲಿ ಮೊದಲಿಗೆ ಅವರು ಎಲ್ ಡಿ ವೈಟ್ ಅವರು ಹೇಳಿದ್ದಾರೆ, ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆಯನ್ನು ಒಳಗೊಂಡಿರುವುದೇ ಸಾರ್ವಜನಿಕ ಆಡಳಿತ ಎಂದು ಅಭಿಪ್ರಾಯಪಟ್ಟಿರುವಂಥದ್ದು.
ಸಾರ್ವಜನಿಕ ಆಡಳಿತದ ಸ್ವರೂಪವೇ ಅಲ್ಲಿ ವ್ಯಾಖ್ಯೆಯನ್ನು ಕೂಡ ಅವರಲ್ಲಿ ಜೊತೆಯಾಗಿ ಕೊಡುವಂಥದ್ದು. ಸಾರ್ವಜನಿಕ ಆಡಳಿತದ ಸ್ವರೂಪವನ್ನು ವಿವರಿಸಲು ಎರಡು ವಿಧವಾದ ಅಭಿಪ್ರಾಯಗಳಿರುವುದನ್ನು ನಾವು ಕಾಣ್ಬೋದು. ಒಂದು ಸಮಗ್ರಾರ್ಥ, ವ್ಯಾಪಕಾರ್ಥವೆಂಬ ಅಭಿಪ್ರಾಯಗಳನ್ನು ಕಾಣ್ತೇವೆ. ಸಮಾಗ್ ಸಮಗ್ರಾರ್ಥದ ಪ್ರಕಾರ ಒಂದು ಉದ್ದೇಶವನ್ನು ಈಡೇರಿಸಲು ಒಂದು ಉದ್ದೇಶವನ್ನು ಈಡೇರಿಸಲು ಕೆಲಸದಲ್ಲಿ ತೊಡಗುವ ಮಾನವನ ಶಕ್ತಿ, ಸಾಧನ ಸಾಮಗ್ರಿಗಳೆಲ್ಲವೂ ಸೇರುತ್ತದೆ. ಕೆಲಸದಲ್ಲಿ ನಿರತರಾಗುವ ಜನರ ಸಕಲ ವಿಧವಾದ ಕಾರ್ಯಚಟುವಟಿಕೆಗಳನ್ನೆಲ್ಲ ಒಳಗೊಂಡಿರುತ್ತದೆ. ಇದನ್ನು ನಾವು ಆಂಗ್ಲ ಭಾಷೆಯಲ್ಲಿ ಇಂಟಿಗ್ರಲ್ ವ್ಯೂ ಅಂತ ಕರೀತಾರೆ. ಈ ಅರ್ಥದ ಪ್ರಕಾರ ಆಡಳಿತ ಎಂಬ ಪದವು ಬಹಳ ವಿಶಾಲ ಮತ್ತು ವ್ಯಾಪಕವಾದುದು. ಮತ್ತೊಂದು ಅರ್ಥವೆಂದರೆ ವ್ಯವಸ್ಥಾಪಕಾರ್ಥ ಅಂತ ಹೇಳುವಂಥದ್ದು. ವ್ಯವಸ್ಥಾಪಕಾರ್ಥ ಸಮಗ್ರಾರ್ಥದಲ್ಲಿ ಸಾರ್ವಜನಿಕ ಆಡಳಿತವೆಂದರೆ ಉದ್ದೇಶವನ್ನು ಈಡೇರಿಸಲು ಮಾಡುವ ಎಲ್ಲ ಕಾರ್ಯಚಟುವಟಿಕೆಗಳು. ಒಟ್ಟಿನಲ್ಲಿ ಸುಲಭವಾಗಿ ನೀವು ಅರ್ಥ ಮಾಡಿಕೊಳ್ಳುವುದಂತಾದರೆ ಸಾರ್ವಜನಿಕ ಆಡಳಿತ ಅಂತ ಹೇಳಿದರೆ ಉದ್ದೇಶವನ್ನು ಈಡೇರಿಸಲಿಕ್ಕೆ ಮಾಡುವಂಥ ಎಲ್ಲ ಕಾರ್ಯಚಟುವಟಿಕೆಯಾಗಿರ್ತದೆ ಅದು. ವ್ಯವಸ್ಥಾಪಕ ಅರ್ಥದ ಪ್ರಕಾರ ಒಂದು ಉದ್ದೇಶ ಈಡೇರಿಸುವಂತೆ ಬೇರೆಯವರಿಂದ ಬೇರೆಯವರಿಂದ ಕೆಲಸವನ್ನು ಮಾಡಿಸಲಾಗುವಂಥದ್ದು. ಇನ್ನು ಸಾರ್ವಜನಿಕ ಆಡಳಿತದ ಎಲ್ಲ ಲಕ್ಷಣಗಳನ್ನು ಒಂದೇ ವ್ಯಾಖ್ಯೆಯಲ್ಲಿ, ಅಂದರೆ ಈಗ ಒಂದು ವ್ಯಾಖ್ಯೆಯಲ್ಲೇ ಲಕ್ಷಣಗಳು, ಸ್ವರೂಪಗಳು ಎಲ್ಲ ಬರುವಂಥದ್ದು. ಅದು ಒಂದು ಇಲ್ಲಿ ಸಾರ್ವಜನಿಕ ಆಡಳಿತ ಅಂತ ಕಾರ್ಯರೂಪವನ್ನು ಮಾಡುವಂಥದ್ದು, ಕಾರ್ಯಾಚರಣೆಯನ್ನು ಮಾಡುವಂಥದ್ದು, ಅಭಿವ್ಯಕ್ತಗೊಳಿಸುವಂಥದ್ದು, ಒಂದು ಅವಶ್ಯಕವಾಗಿರುವಂಥ ಎಲ್ಲವನ್ನು ಮಾಡುವಂಥದ್ದು, ಜಾರಿಗೆ ತರುವಂಥದ್ದು, ಇದೆಲ್ಲ ಕೂಡ ಅದರೊಳಗೆ ಬರ್ತದೆ. ಇನ್ನು ಸಂಕ್ಷೇಪವಾಗಿ ಅವರು ಹೇಳುವಂತೆ ಅದರಲ್ಲಿ ಬರುವಂತಹ ಮುಖ್ಯ ಅಂಶ ಸಾರ್ವಜನಿಕ ರಂಗದಲ್ಲಿ ಸಹ ಸಹಕಾರದಿಂದ ಕೂಡಿದ ಒಂದು ಸಾಮೂಹಿಕ ಪ್ರಯತ್ನ. ಸರಕಾರದ ನೀತಿಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸ್ತದೆ. ಇದನ್ನು ರಾಜಕೀಯ ಕಾರ್ಯವಿಧಾನದ ಒಂದು ಭಾಗವಾಗಿ ಪರಿಗಣಿಸಲಾಗಿದೆ. ಇನ್ನು ಸಾರ್ವಜನಿಕ ನೀತಿಯನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ಕೂಡ ವಹಿಸ್ತದೆ. ಇದನ್ನು ರಾಜಕೀಯ ಕಾರ್ಯವಿಧಾನದ ಒಂದು ಭಾಗವಾಗಿ ಪರಿಗಣಿಸಲಾಗಿದೆ. ಹಲವು ವಿಧಗಳಲ್ಲಿ ಖಾಸಗಿ ಆಡಳಿತದಿಂದ ಭಿನ್ನವಾಗಿದೆ. ಹಲವು ಖಾಸಗಿ ವ್ಯಕ್ತಿಗಳ ಮತ್ತು ಗುಂಪುಗಳ ಜೊತೆಗೂಡಿ ಸಮಾಜಕ್ಕೆ ಸೇವೆಯನ್ನು ಕೂಡ ಸಲ್ಲಿಸ್ತದೆ. ಇವಿಷ್ಟು ನಾವು ಸಾರ್ವಜನಿಕ ಆಡಳಿತದ ವ್ಯಾಖ್ಯೆ ಸ್ವರೂಪಗಳಲ್ಲಿ ನಾವು ಬರಿತಾ ಹೋಗ್ಬೋದು. ನಾನು ಮತ್ತೊಮ್ಮೆ ಆರಂಭದಿಂದ ಹೇಳ್ತಾ ಹೋಗ್ತೇನೆ. ಸಾರ್ವಜನಿಕ ಆಡಳಿತದಲ್ಲಿ ಅದರ ಸ್ವರೂಪ ಲಕ್ಷಣ ಅಥವಾ ಅದರ ಸ್ವರೂಪ ಮತ್ತು ವ್ಯಾಖ್ಯೆಯಲ್ಲಿ ನೋಡಿದಾಗ ಎಲ್ ಡಿ ವೈಟ್ ಅವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ಅಗತ್ಯವಾದ ಎಲ್ಲ ಕಾರ್ಯಾಚರಣೆಯನ್ನು ಒಳಗೊಂಡಿರುವಂಥದ್ದು ಸಾರ್ವಜನಿಕ ಆಡಳಿತ. ಇದನ್ನೇ ನಾವು ಸ್ವರೂಪಕ್ಕೂ ಕೂಡ ತಗೊಳ್ಳು ತೆಗು ಅದನ್ನು ಸ್ವರೂಪಕ್ಕೂ ಕೂಡ ಅದನ್ನೇ ನಾವು ಬರಿತಾ ಹೋದ್ರಾಯಿತು. ಈ ವ್ಯಾಖ್ಯೆ ಹಲವಾರು ಕಾರ್ಯಾಚರಣೆಗಳನ್ನು ಒಳಗೊಂಡಿರ್ತದೆ. ಅಲ್ಲಿ ಉದಾಹರಣೆಯನ್ನು ನೋಡಿದರೆ ಒಂದು ಪತ್ರವನ್ನು ಸಂಬಂಧಪಟ್ಟವರಿಗೆ ತಲುಪಿಸುವುದು, ಸಾರ್ವಜನಿಕ ಭೂಮಿಯನ್ನು ಮಾರಾಟ ಮಾಡುವುದು, ಒಪ್ಪಂದಕ್ಕೆ ಮಧ್ಯಂತರ ವಹಿಸುವುದು, ಆಕಸ್ಮಿಕವಾಗಿ ತೊಂದರೆಗಳಾದ ಕೆಲಸಗಾರರಿಗೆ ಪರಿಹಾರವನ್ನು ಕೊಡುವಂಥದ್ದು, ಪಾರ್ಕಿನಲ್ಲಿ ಬಿದ್ದಿರುವಂಥ ಕಾಗದ ಚೂರುಗಳನ್ನು ಆರಿಸಿ ಅದನ್ನು ಪ್ಲುಟೋನಿಯಂ ಅನ್ನು ತಯಾರಿಸುವುದು, ಈ ರೀತಿಯಾಗಿ ಕೆಲಸಗಳನ್ನು ಕಾರ್ಯಾಚರಣೆಯನ್ನು ಮಾಡುವಂಥದ್ದಾಗಿರ್ತದೆ. ಇದೇ ರೀತಿ ಫಿಶರ್ನರವರ ಪ್ರಕಾರ, ಈಗ ನಾವು ಎಲ್ ಡಿ ವೈಟ್ನವರ ಪ್ರಕಾರ ತಿಳ್ಕೊಂಡೆವು. ಈಗ ಫಿಶರ್ನವರ ಪ್ರಕಾರ ಸಾರ್ವಜನಿಕ ನೀತಿಯನ್ನು ಕಾರ್ಯರೂಪಕ್ಕೆ ತರಲು ನಡೆಸುವಂತಹ ಸಾಮೂಹಿಕ ಪ್ರಯತ್ನಗಳನ್ನು ಸಂಯೋಜನೆಗೊಳಿಸುವುದು ಸಾರ್ವಜನಿಕ ಆಡಳಿತವೆಂದು ಹೇಳಿದ್ದಾರೆ. ವಾಲ್ಟರ್ ಅವರ ಮಾತಿನಲ್ಲಿ ಏನು ಹೇಳ್ತಾ ಇದ್ದಾರೆ? ವಾಲ್ಟರ್ ಅವರು ಏನು ಹೇಳ್ತಾ ಇದ್ದಾರೆ? ರಾಜ್ಯದ ವ್ಯವಹಾರಗಳಿಗೆ ಅನ್ವಯವಾಗುವಂತಹ ನಿರ್ವಹಣಾ ಕಲೆಯೇ ಅಥವಾ ವಿಜ್ಞಾನವೇ ಸಾರ್ವಜನಿಕ ಆಡಳಿತ ಅಂತ ಹೇಳಿದ್ದಾರೆ. ಕಾನೂನಿನ ಮೂಲಕ ಅಭಿವ್ಯಕ್ತಗೊಳ್ಳುವಂತೆ ಸಾರ್ವಜನಿಕ ನೀತಿಗಳನ್ನು ಜಾರಿಗೆ ತರುವುದು ಸಾರ್ವಜನಿಕ ಆಡಳಿತ ಎಂದು ವುಡ್ರೋ ವಿಲ್ಸನ್ ಅವರು ಹೇಳಿದ್ದಾರೆ. ಇಲ್ಲಿ ಒಟ್ಟು ನಾಲ್ಕು ಜನರು, ನಾಲ್ಕು ಶಾಸ್ತ್ರಜ್ಞರು, ಕ್ಷೇತ್ರದ ಶಾಸ್ತ್ರಜ್ಞರು ಹೇಳ್ತಾ ಇದ್ದಾರೆ. ಒಂದು ಒಬ್ಬರು ಎಲ್ ಡಿ ವೈಟ್ರವರ ಪ್ರಕಾರ, ಎರಡು ಫಿಶರ್ ಅವರ ಪ್ರಕಾರ, ಎರಡು ಫಿಶರ್ ಅವರ ಪ್ರಕಾರ, ಮೂರು ಇಲ್ಲಿ ಸಾರ್ವಜನಿಕ ಆಡಳಿತ ಕಾನೂನಿನ ಮೂಲಕ ಅಭಿವ್ಯಕ್ತಗೊಳ್ಳುವಂತೆ ಸಾರ್ವಜನಿಕ ನೀತಿಗಳನ್ನು ಜಾರಿಗೆ ತರುವುದು ಅಂತ ಹೇಳಿದ್ದು ವುಡ್ರೋ ವಿಲ್ಸನ್ ಅವರು. ವಾಲ್ಟರ್ ಅವರ ಪ್ರಕಾರ ರಾಜ್ಯದ ವ್ಯವಹಾರಗಳಿಗೆ ಅನ್ವಯವಾಗುವಂಥ ನಿರ್ವಹಣೆ ಕಲೆಯೇ ಅಂತ ವಿಜ್ಞಾನ ಎನ್ನುವಂಥದ್ದು. ಇದನ್ನೆಲ್ಲ ನಾವು ಅದರಲ್ಲಿ ಸ್ವರೂಪಕ್ಕೆ ನಾವು ಬರಿತಾ ಹೋಗಬೇಕು. ವ್ಯಾಖ್ಯೆಗಳು, ಸಾರ್ವಜನಿಕ ಆಡಳಿತ ಅಂದರೆ ಏನು, ಸಾರ್ವಜನಿಕ ಆಡಳಿತದ ವ್ಯಾಖ್ಯೆ ಸ್ವರೂಪಗಳನ್ನು ತಿಳಿಸಿ ಅಂತ ಹೇಳಿದಾಗ, ಸ್ವರೂಪ ವ್ಯಾಖ್ಯೆಗಳಂತ ಹೇಳಿದಾಗ ನಾವು ಈ ಶಾಸ್ತ್ರಜ್ಞರು ಹೇಳಿರುವಂತಹ ವ್ಯಾಖ್ಯೆಗಳನ್ನು ಬರಿತಾ ಹೋಗಬೇಕು. ನಾಲ್ಕೈದು ಜನರು ಹೇಳಿರುವಂತಹ ವ್ಯಾಖ್ಯೆಗಳನ್ನು ಬರಿತಾ ಹೋದ್ರಾಯ್ತು. ಇವಿಷ್ಟು ಅದರಲ್ಲಿ ಬರ್ತದೆ. ನಾವು ಮುಂದಿನ ವಿಡಿಯೋದಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯ ಬಗ್ಗೆ ತಿಳ್ಕೊಳ್ಳುವ ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಸಾರ್ವಜನಿಕ ಆಡಳಿತದ ವ್ಯಾಪ್ತಿ, ಅದನ್ನು ಮುಂದಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳುವ. ಸ್ನೇಹಿತರೆ, ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ. ಧನ್ಯವಾದಗಳು.